ಇದು ಇನ್ಸಿಡೆಂಟ್ ಬಂದು ಮೊನ್ನೆ ಲಾಸ್ಟು ಫ್ರೈಡೇ, ಗುಡ್ ಫ್ರೈಡೇ ದಿನ ಆಗಿದ್ದಿದ್ದು. ಆ ದಿನ ಗುಡ್ ಫ್ರೈಡೇ ನನ್ನ ಪಾಲಿನ ಗುಡ್ ಫ್ರೈಡೇನೇ ಆಯಿತು. ನನ್ನ ಮರುಜನ್ಮ ಸಿಕ್ಕಿದೆ ಅಂತ ಹೇಳ್ಬೋದು ನನಗೆ. ಮಧ್ಯಾಹ್ನ ನಮ್ಮ ಮನೆಯಿಂದ ಹಾಲು ತರೋಕೆ ಹೋದಾಗ, ಪಕ್ಕದಲ್ಲೇ ಅಲ್ಲಿ ಹೋದಾಗ ನಾನು ಜಸ್ಟ್ ಎದುರುಗಡೆಯಿಂದ ಒಂದು ಬಸ್ಸು ಬಂತು, ಕರ್ಕೊಂಬರ್ತಿದ್ರು ಒಬ್ಬರು. ರೈಟ್ ಸೈಡಿಗೆ ಲಾರಿ ಇತ್ತು. ಒಂದು 20 ಕಿಲೋಮೀಟ್ರ್ ಸ್ಪೀಡಲ್ಲೂ ಇಲ್ಲ, ಆ ಸ್ಲೋ ಹೋಗ್ತಿದ್ದವನು ನಾನು ಒಂದೇ ಸಲ ಬಸವ ಹಾರಿಬಿಟ್ಟು ಎಗರಿ ನಾನು ಲಾರಿ ಅಡಿಗಳು ಬಿದ್ದಿದ್ದೀನಿ. ನನಗೆ ಅದನ್ನ ಹೆಂಗಾಯಿತು ಏನಂತೇಳಿಬಿಟ್ಟು ನನಗೆ ಗೊತ್ತೇ ಇಲ್ಲ. ನಾನು ಬಿದ್ದದ್ದು ಗೊತ್ತು, ಎದ್ದಿದ್ದು ಅಷ್ಟೇ ಗೊತ್ತು. ವೀಡಿಯೋ ನೋಡಿದ ಮೇಲೆ ಇಷ್ಟೊಂದು ನಾನು ಪ್ರಾಣಾಪಾಯದಿಂದ ಜಸ್ಟ್ ಮಿಸ್ ಅಂದ್ರಲ್ಲ, ಆ ಥರ ನಾನು ಬಾಗಿಲು ತಟ್ಟಿ ಬಂದಂಗೆ ಅಷ್ಟು ಜಸ್ಟ್ ಮಿಸ್ ಆಗಿ ಬಚಾವಾಗಿದೆ ಅಂತ ಹೇಳೋಕ್ಕೆ ನನಗೆ ಇದು 2-3 ದಿನದಿಂದ ನನಗೆ ತಲೆಯೆಲ್ಲ ಕೆಟ್ಟೋಗಿದೆ. ದೇವ್ರ ದಯಿಂದ, ನಮ್ಮ ಗುರು ಹಿರಿಯರ ಆಶೀರ್ವಾದ ಮತ್ತು ನಮ್ಮ ಮನೆ ದೇವರು ಪಂಜುರ್ಲಿ ಆಶೀರ್ವಾದ, ಎಲ್ಲ ದೇವ್ರದ ಆಶೀರ್ವಾದದಿಂದ ಇವತ್ತು ನಾನು ಬಚಾವಾಗಿದ್ದೀನಿ ಎಲ್ಲರ ಆಶೀರ್ವಾದದಿಂದ. ನನ್ನ ಪಾಡಿ ನಾನು ಹೋದರೂ ಅದು ಬಸವ ಬಂದು ಯಾಕೆ ಎಗರುತ್ತು, ಮತ್ತು ಲಾರಿ ಡ್ರೈವರು, ದೇವರು ಲಾರಿ ಡ್ರೈವರ್ ರೂಪದಲ್ಲಿ ಬಂದು ನನ್ನನ್ನು ಕಾಪಾಡಿದ ಲಕ್ಷ್ಮಣ್ ಅಂತ ಅವ್ರ ಹೆಸರು. ಅವರನ್ನು ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ ಆಲ್ರೆಡಿ. ಈಗ ಬಚಾವಾಗಿದ್ದೀನಿ. ಇನ್ನು ದೇವ್ರು ನನಗೆ ನನ್ನ ಕೈಯಿಂದ ಇನ್ನೇನೋ ಕೆಲಸ ಮಾಡಿಸ್ಬೇಕಿದೇನೋ, ಅದ್ರ ಸಲುವಾಗಿ ನನ್ನ ಬದುಕಿದ್ದ ಅನಿಸುತ್ತೆ. ಬಸವನು ಬಂದು ದೊಡ್ಡದ ಇನ್ಸಿಡೆಂಟ್ ಆಗೋದನ್ನು ಚಿಕ್ಕದ್ರಲ್ಲಿ ಮಾಡೋದ ಅಂತ ಅದನ್ನು ಎಣಿಸ್ಕೋಬೋದು, ಚಿಕ್ಕದ್ರಲ್ಲೇ ಮುಗ್ದೋಯ್ತಂತ. ಈ ವಿಚಾರದಲ್ಲಿ ನಾನೊಂದು ಸಣ್ಣ ವಿಚಾರ ಹೇಳಬೇಕು. ಮನೆ ಪಕ್ಕ ಅಂತ ಬಿಟ್ಟು ನಾವು ಹೆಲ್ಮೆಟ್ ಯೂಸ್ ಮಾಡೋದಿಲ್ಲ, ಅದನ್ನೆಲ್ಲ ಮಾಡ್ತೀವಿ. ನಾನು ಮಾಡಿದ್ದೆ ತಪ್ಪು. ಪಕ್ಕದಲ್ಲಿರಲಿ ಎಲ್ಲೇ ಇರಲಿ, ನಾವು ಸೇಫ್ಟಿಯಾಗಿ ಒಳ್ಳೆ ಕ್ವಾಲಿಟಿ ಇರೋ ಹೆಲ್ಮೆಟ್ ನಾವು ಯೂಸ್ ಮಾಡಲೇಬೇಕು. ಬೈ ಚಾನ್ಸ್ ನಾನೆಲ್ಲ ಬಿದ್ದಾಗ ಅದು ಅವ್ರು ಬ್ರೇಕ್ ಹಾಕಿಲ್ಲ ಅಂದಿದ್ರೆ ನನ್ನ ಕತೆನೇ ಬೇರೆ ಆಗಿದ್ದು. ಅದೇ ನಾನು ಎಲ್ಲರೂ ಹೆಲ್ಮೆಟ್, ಒಳ್ಳೆ ಕ್ವಾಲಿಟಿ ಹೆಲ್ಮೆಟ್ ಹಾಕಿ ಬಿದ್ದು ಏನಾದ್ರು ಆಗಿದ್ದು ನಾನು ಸೇಫ್ ಆಗ್ತಿದ್ನೇನೋ, ಅದು ಕೂಡ ಹೇಳ್ಬೋದು.